ಪಡುವಾರಹಳ್ಳಿ ಸ್ನೇಹ ಬಳಗದ ವತಿಯಿಂದ ರಾಷ್ಟ್ರಕವಿ ಕುವೆಂಪುರವರ ಜಯಂತಿಯನ್ನು ಆಚರಿಸಲಾಯಿತು. ಮೈಸೂರಿನ ವಾಲ್ಮೀಕಿ ರಸ್ತೆಯಲ್ಲಿರುವ ನಾಮಫಲಕದ ಬಳಿ ರಾಷ್ಟ್ರಕವಿ ಕುವೆಂಪುರವರ ಭಾವಚಿತ್ರವಿರಿಸಿ ಪುಷ್ಪಾರ್ಚನೆಗೈಯುವ ಮೂಲಕ ಮಾಜಿ ಮೂಡ ಅಧ್ಯಕ್ಷರಾದ ಸಿ.ಬಸವೇಗೌಡರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ the Mysuru cooperative ಬ್ಯಾಂಕ್ನ ನಿರ್ದೇಶಕರಾದ ಪಡುವಾರಹಳ್ಳಿ ಎಂ ರಾಮಕೃಷ್ಣ, ಮಧು, ವೆಂಕಟಾಚಲ, ಬಸವರಾಜು, ಕುಮಾರ್, ಕೇಬಲ್ ಕಿಟ್ಟಿ, ಸುರೇಂದ್ರ ಕುಮಾರ್, ಸಂತೋಷ್, ರಾಘವ್, ಫಾಲ್ಕನ್ ಪ್ರಸನ್ನ, ಪ್ರಕಾಶ್, ನರಸಿಂಹ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಆದಂಥ ಶ್ರೀ ಬಸವೇಗೌಡರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಪುಷ್ಪ ನಮನ ಮಾಡಿದಂಥ ಶ್ರೀ ಬಸವೇಗೌಡರಿಗೆ.
ಮತ್ತು ಕುವೆಂಪು ಅವರ ನಮ್ಮ ಪಡುವಾರಹಳ್ಳಿ ಎಲ್ಲ ಹಿರಿಯರು ಮತ್ತು ಸ್ನೇಹಿತರೆಲ್ಲರೂ ಸೇರಿ ಇವತ್ತು ಕುವೆಂಪುರವರ 119ನೇ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನನ್ನನ್ನು ಕೂಡ ಕರೆದು ಈ ಒಂದು ಇದರಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ರಾಮಕೃಷ್ಣ ಮತ್ತು ಅವರ ಸ್ನೇಹಿತರಿಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಕುವೆಂಪು ಅವ್ರನ್ನ ನಾನು ಭಾಳ ಹತ್ತಿರದಿಂದ ನೋಡಿದ್ದೆ. ಯಾಕೆಂದರೆ ನಾನು ಮಾನಸ ಗಂಗೋತ್ರಿಯಲ್ಲಿ ಓದ್ತಾ ಇದ್ದಾಗ ಕುವೆಂಪು ಅವರು ಬರ್ತಾಯಿದ್ರು, ಒಬ್ಬರೇ ಒಂದು ದೊಣ್ಣೆ ಹಿಡ್ಕೊಂಡು ವಾಕ್ ಬರ್ತಾಯಿದ್ರು. ಆ ಸಂದರ್ಭದಲ್ಲಿ ಅವ್ರು ನೋಡಿದಾಗ ನಿಜವಾಗ್ಲೂ ಕೂಡ ಅವರು ರಸ ಋಷಿನೇ, ಆ ಋಷಿ ಈಗಲೂ ಕೂಡ ಅವರ ಮುಖ ನೋಡಿದಾಗ ಹಂಗೆ ಅನ್ನಿಸ್ತದೆ. ಆ ದಿಕ್ಕಿನಲ್ಲಿ ಅವ್ರ ಬಗ್ಗೆ ಭಾಳ ಗೌರವ ಮತ್ತು ಇದನ್ನು ನಾವೆಲ್ಲರೂ ಕೂಡ ಅಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ವಿ, ಅವ್ರು ಬರ್ತಕ್ಕಂಥದ್ದನ್ನು ಕಾಯ್ತಾ ಇದ್ವಿ. ಇವತ್ತು ರಾಷ್ಟ್ರಕ್ಕೆ, ಇಡೀ ಪ್ರಪಂಚಕ್ಕೆ ಅವರು ಕೆಲವು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅಂತ ಒಂದು ಇದನ್ನು ನಾವೆಲ್ಲರೂ ಕೂಡ ಅರಿತುಕೊಂಡು ಅವ್ರು ಏನು ಹೇಳಿದ್ದಾರೆ ಅದನ್ನು ಪಾಲಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ರೆ ಇವತ್ತು ಕುವೆಂಪು ಅವರ ದಿನಾಚರಣೆ ಮಾಡೋದಕ್ಕೆ ಅರ್ಥ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮಗೆಲ್ರಿಗೂ ಕೃತಜ್ಞತೆ ಸಲ್ಲಿಸಿ ನಾನು ಮಾತು.
Nandini, Bharat news TV, Mysuru.